ರಂಗಕಲೆಯನ್ನು ಯುವ ಪೀಳಿಗೆಗೆ ಉಳಿಸುವ ಸಲುವಾಗಿ ತಾಲೂಕಿನ ಹೊನ್ನವಳ್ಳಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಹಾಗೂ ನೌಕರರ ವರ್ಗವು ಸ್ವಯಂ ಪ್ರೇರಿತವಾಗಿ ಗಣರಾಜ್ಯೋತ್ಸವ ಅಂಗವಾಗಿ ಜನವರಿ ಇಪ್ಪತ್ತಾರರಂದು ಸಂಜೆ ಏಳು ಗಂಟೆಗೆ ಹೊನ್ನವಳ್ಳಿ ಗ್ರಾಮದಲ್ಲಿ ದಾನಶೂರಕರ್ಣ ಅಥವಾ ಶ್ರೀಕೃಷ್ಣ ರಾಯಭಾರ ಎಂಬ ಪೌರಾಣಿಕ ನಾಟಕವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಡಿ ಕೃಷ್ಣಮೂರ್ತಿ ತಿಳಿಸಿದರು. ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಕಲೆಗಳು, ರಂಗಕಲೆಗಳು ಮಾಯವಾಗುತ್ತಿವೆ. ಇಡೀ ಜಿಲ್ಲೆಯಲ್ಲಿಯೇ ಮೊದಲ ಬಾರಿಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ, ನೌಕರರ ವರ್ಗದವರು ಒಟ್ಟಿಗೆ ಸೇರಿ ನಾಟಕವನ್ನು ಅಭಿನಯಿಸುತ್ತಿದ್ದಾರೆ. ಇದು ಕಲೆಯನ್ನು ಬೆಳೆಸಿ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಪೌರಾಣಿಕ ನಾಟಕವನ್ನು ಆಯೋಜಿಸಲಾಗಿದೆ. ವಿಶೇಷವಾಗಿ ಈ ಕಾರ್ಯಕ್ರಮ ಜಾತ್ಯತೀತ, ಪಕ್ಷಾತೀತವಾಗಿ ನಡೆಯುತ್ತಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕ ಎ ಮಂಜು, ಸಂಸದ ಶ್ರೇಯಸ್ ಪಟೇಲ್, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ, ಮಾಜಿ ಶಾಸಕ ಎಟಿ ರಾಮಸ್ವಾಮಿ, ಬಿಜೆಪಿ ಮುಖಂಡ ಎಚ್ ಯೋಗ ರಮೇಶ್, ಕಾಂಗ್ರೆಸ್ ಮುಖಂಡ ಕೃಷ್ಣೇಗೌಡ, ಟಿಎಪಿಸಿಎಂಎಸ್ ಅಧ್ಯಕ್ಷ ಹೊನ್ನವಳ್ಳಿ ಸತೀಶ್ ಸೇರಿದಂತೆ ಮುಂತಾದ ಗಣ್ಯರು ಭಾಗವಹಿಸುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು. ಗೋಷ್ಠಿಯಲ್ಲಿ ಮುಖಂಡ ಗಣೇಶ್ ವೇಲಾಪುರಿ, ಗ್ರಾಮ ಪಂಚಾಯಿತಿ ಸದಸ್ಯ ಧರ್ಮಪ್ಪ, ನೌಕರ ಕೇಶವ ಉಪಸ್ಥಿತರಿದ್ದರು.
ನಾವು ಹೊನ್ನವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿನೂತನವಾಗಿ ಒಂದು ರಂಗಭೂಮಿ ಕಲೆಯನ್ನು ಉಳಿಯುವಗೋಸ್ಕರ ನಮ್ಮ ಆಡಳಿತ ಮಂಡಳಿ ಹಾಗೂ ನೌಕರ ವರ್ಗದವರು ಸೇರಿ ಒಗ್ಗೂಡಿ ಒಂದು ಪೌರಾಣಿಕ ನಾಟಕವನ್ನು ಮಾಡಬೇಕಂತ ಎಂಬ ಒಂದು ಉದ್ದೇಶವನ್ನು ಸಾಮಾನ್ಯ ಸಭೆಯಲ್ಲಿ ನಾವು ಚರ್ಚೆ ಮಾಡಿ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡಿರ್ತೇವೆ. ನಂತರ ನಾವು ಈ ನಾಟಕದ ನಾಟಕ ಮಾಡಲಿಕ್ಕೋಸ್ಕರ ದಾನಶೂರಕರ್ಣ ಮತ್ತು ಕೃಷ್ಣರಾಯಬಾರ ಎಂಬ ಪೌರಾಣಿಕ ನಾಟಕವನ್ನು ನಾವು ಅಭಿ ಅಭಿನಯಿಸಲಿದ್ದೇವೆ. ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರ ಸಂಜೆ ಆರು ಮೂವತ್ತು ಗಂಟೆಗೆ ಸರಿಯಾಗಿ ಮಾಡ್ತೀವಿ. ಇದಕ್ಕೆ ನಾವು ಗೌರವಾನ್ವಿತ ಉಪಸ್ಥಿತಿಯಾಗಿ ಶ್ರೇಯಸ್ ಪಾಟೀಲ್ ರವರು, ಲೋಕ ಮಾನ್ಯ ಲೋಕಸಭಾ ಸದಸ್ಯರು ಹಾಸನ, ಅಧ್ಯಕ್ಷತೆಯನ್ನು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಎ ಮಂಜೂರವರನ್ನು ಅಧ್ಯಕ್ಷತೆಯನ್ನು ಹಾಕಿಕೊಂಡಿದ್ದೀವಿ. ಹಾಗೂ ಉದ್ಘಾಟನೆಯನ್ನು ನಮ್ಮ ಗ್ರಾಮ ಪಂಚಾಯತಿಯ ಎಮ್ ಎಲ್ ಸಿ ಆದ ಸರೋಜ್ ರೇವಣ್ಣರವರನ್ನು ಉದ್ಘಾಟನೆಗೆ ಹಾಕಿಕೊಂಡಿದ್ದೀವಿ. ಹಾಗೂ ಕಲೆಯ ಬಗ್ಗೆ ಭಾಷಣವನ್ನು ಮಾಜಿ ಶಾಸಕರು ಎ ಟಿ ರಾಮಸ್ವಾಮಿ ಅವರನ್ನು ಹಾಕಿಕೊಂಡಿದ್ದೀವಿ. ಮತ್ತು ಇನ್ನೋರ್ವ ನಮ್ಮೂರಿನವರಾದ ಪ್ರಗತಿಪರ ರೈತರು, ಆಮೇಲೆ ಅವರು ಹಾಲಿ ನಮ್ಮ ಹೊನ್ನವಳ್ಳಿ ಅವರಿಗೆ ಆಗಿರೋದ್ರಿಂದ ಎಚ್ ಶಿವರಮೇಶ್ ಅವರನ್ನು ಕೂಡ ಈ ನಾಟಕಕ್ಕೊಂದು ಆಹ್ವಾನವನ್ನು ಇಟ್ಕೊಂಡಿದ್ದೀವಿ. ಇನ್ನೊಬ್ಬರು ಅವರ ಇನ್ನೊಬ್ಬರು ನಮ್ಮ ಡೈರಿಯ ನಿರ್ದೇಶಕರಾದಂಥ ಹಾಗೂ ಎಚ್ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ಮತ್ತು P A P C M T S C M ಅಧ್ಯಕ್ಷರಾದ ಎಚ್ ಎಚ್ ಕೆ ಸತೀಶ್ ಅವರನ್ನು ಕೂಡ ನಾವು ಈ ನಾಟಕಕ್ಕೆ ನಾವು ಸ್ವಾಗತವನ್ನು ಬಯ- ಬಯಸ್ತೇನೆ. ಈ ನಾಟಕದ ಉದ್ದೇಶವೇನೆಂದರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ರಂಗಭೂಮಿ ಕಲೆಯನ್ನು ಎಲ್ಲೂ ಇದುವರೆಗೆ ನಾನು ನೋಡಿಲ್ಲ. ಗ್ರಾಮ ಪಂಚಾಯತ್ ಆವರಣದಲ್ಲಿ ಮಾಡಿದ ನಾನು ಎಲ್ಲೂ ಕೇಳಿಲ್ಲ. ನಾನು ವಿನೂತನವಾಗಿ ನಾವು ಗ್ರಾಮ ಪಂಚಾಯತಿಲಿ ನಾವು ನಮ್ಮ ಆಡಳಿತ ಮಂಡಳಿಯವರು ಮತ್ತು ನೌಕರರು ಸಾಮಾನ್ಯ ಸಭೆಯಲ್ಲಿ ತೆಗೆದುಕೊಂಡು ನಾನು ಚರ್ಚೆ ಮಾಡಿರ್ತೀನಿ. ಅಲ್ಲಿ ಎಲ್ಲರೂ ನನಗೆ ಒಪ್- ಒಪ್ಪಿಗೆ ಕೊಟ್ಟಿರ್ತಾರೆ. ಹಂಗಾಗಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದು ರಂಗಭೂಮಿ ಕಲೆ ಉಳಿಬೇಕು, ಮುಂದಿನ ಪೀಳಿಗೆಗೋಸ್ಕರ ಉಳಿಬೇಕು. ಇದು ಈ ರಂಗಭೂಮಿ ಕಲೆ ಅನ್ನೋದು ಎಲ್ಲರಿಗೂ ಬರಲ್ಲ. ಇದು ನಾವು ಅಧ್ಯಕ್ಷರು, ಪಿ ಡಿ ಒ ಮತ್ತು ಸದಸ್ಯರುಗಳು, ಉಪಾಧ್ಯಕ್ಷರುಗಳು ಎಲ್ಲ ಸೇರಿ ಇವ ರಂಗಭೂಮಿ ಕಲೆಯನ್ನು ಮಾಡಬೇಕಂತ ಎಂದು ಈ ದಾನಶೂರಕರ್ಣ ಅಥವಾ ಕೃಷ್ಣರಾಯಬಾರ ಎಂಬ ಪೌರಾಣಿಕ ಸುಂದರ ನಾಟಕವನ್ನು ನಾವು ಅಭಿನಯಿಸಲಿದ್ದೇವೆ. ದಯಮಾಡಿ ಎಲ್ಲರೂ ಅದು ಬಂದು ಸಹಕಾರ ಕೊಡಬೇಕಂತ ನಾನು ಈ ನಿಮ್ಮ ಪತ್ರಕರ್ತರ ಮುಖಾಂತರ ನಾನು ಕೈ ಮುಗಿದು ಎಲ್ಲರಲ್ಲೂ ಕಳಕಳಿಯಿಂದ ಬೇಡಿಕೊಳ್ಳ ಕೇಳಿಕೊಳ್ಳುತ್ತೇನೆ.